ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಸುವಿನ ಕೆಚ್ಚಲು ಕತ್ತರಿಸಿದ ಅಮಲಿನಲ್ಲಿ ಸರ್ಕಾರ ಇದೆ. ಯಾರೋ ಅಮಾಯಕನ ಬಂಧನ ಸರ್ಕಾರ ಮಾಡಿದೆ. ಕಾಂಗ್ರೆಸ್ನವರು ಹಸುಗಳನ್ನ ತೆಗೆದುಕೊಳ್ಳೋಕೆ ಒತ್ತಾಯ ಹಾಕ್ತಾ ಇದ್ದಾರೆ. ನಾವು ಹಿಂದೂಗಳು ಇದ್ದೀವಿ, ಹತ್ತಲ್ಲ ಇಪ್ಪತ್ತು ಹಸುಗಳನ್ನ ಕೊಡಿಸ್ತೀವಿ. ಈ ಘಟನೆಯನ್ನ ನಿಜವಾಗಿ ಯಾರು ಮಾಡಿದ್ದಾರೆ, ಅವನ ಬಂಧನ ಮಾಡಬೇಕು ಎಂದು ಸರ್ಕಾರದ ಮೇಲೆ ಪಿಸಿ ಮೋಹನ್ ವಾಗ್ದಾಳಿ ಮಾಡಿದ್ದಾರೆ.
ಹಾಲು ಅಂತ ಹೇಳಿದ್ರೆ, ಹಸು ಅಂತ ಹೇಳಿದ್ರೆ ನಮಗೆ ತಾಯಿ ಸಮಾನ. ನಾವು ಇದು ಹಿಂದೂಗಳಿದ್ದೀವಿ, ನಾವು ಹಸುಗಳು ಒಂದಲ್ಲ ಸಾವಿರ ಹಸುಗಳನ್ನ ಕೊಡಿಸ್ತೀವಿ. ನಮಗೆ ಬೇಕಾಗಿರುವಂಥದ್ದು ಆಗಿರುವಂಥ ಹಸುಗಳಿಗೆ ಇನ್ನು ಮುಂದಕ್ಕೆ ಆಗಬಾರ್ದು. ಇವಾಗ ಆಗಿರುವಂಥದ್ದಕ್ಕೆ ನಮಗೆ ಏನಕ್ಕೆ ಆಗಿದೆ, ಯಾರು ಈ ಕೃತ್ಯವನ್ನು ಎಸಗಿದಾರೋ ಅವ್ರನ್ನ ಬಂಧಿಸಬೇಕು, ತಕ್ಷಣವೇ ಬಂಧಿಸಬೇಕು. ಇದು ಯಾವುದೋ ನಸರು ಅಂತ ಹೇಳ್ಬಿಟ್ಟು ಯಾರನ್ನೋ ಬಂಧಿಸ್ಬಿಟ್ಟು ಇಲ್ಲಿ ಕಣ್ಣ ಮುಚ್ಚಾಲೆ ಮಾಡ್ತಾ ಇದ್ದಾರೆ, ಇದು ಸರಿ ಇಲ್ಲ. ಖಂಡಿತವಾಗ್ಲೂ ಕೂಡ ನಿಜವಾದ ಯಾರು ಮಾಡಿದ್ದಾರೆ ಈ ಕೃತ್ಯವನ್ನು ಅವ್ರನ್ನ ಬಂಧಿಸೋವರೆಗೂ ಕೂಡ ನಾವು ಈ ರಾಜ್ಯದಲ್ಲಿ ಹೋರಾಟವನ್ನು ನಿಲ್ಲಿಸಲ್ಲ ಅಂತ ಕೂಡ ನಾವು ಹೇಳ್ತೀವಿ. ನಾನು ಹೇಳಿದ ಕುಡಿದ ಅಮಲ್ನಲ್ಲಿರೋದು ಸರ್ಕಾರ, ಅವನಲ್ಲ, ನಸರು ಅಲ್ಲ ಅಂತ ನಾನು ಹೇಳ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.